ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ, ಎಲ್ರಿಗೂ ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಹಬ್ಬದ ಶುಭಾಶಯಗಳು ನಿಮ್ಮೆಲ್ರಿಗೂ. ಲೇಟ್ ಆಯಿತು ಸ್ವಲ್ಪ. ನಾವಿವತ್ತು ಶಿವರಾತ್ರಿ ಹಬ್ಬದ ದಿವಸ ಏನು ಹೇಗೆ ಶಿವರಾತ್ರಿ ಹಬ್ಬನ ಆಚರಣೆ ಮಾಡಿದ್ವಿ, ಹಾಗೆ ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ದೇವರ ಪೂಜೆ ಮುಗಿಸ್ಕೊಂಡು ನಮ್ಮ ಮನೇಲಿ ಹಾಗೆ ಅಮ್ಮನ ಮನೆ ದೇವರಾದಂಥ ಮೈಲಾರಲಿಂಗ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ.
ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಕಾಲಿಕರ್ಮಾಯ ನಮಃ, ಪರಾಯ ನಮಃ, ನಮಃ, ಸರ್ವಭೂತದಮನಾಯ ಮನೋನ್ಮನಾಯ ನಮಃ.
ಇವತ್ತು ಅಭಿಷೇಕಕ್ಕೆ ಕೊಟ್ಟಿದ್ದರು. ಹಾಗಾಗಿ ಇವತ್ತು ಒಳ್ಳೆಯ ದಿನ ಆಗಿದ್ದರಿಂದ ಈ ಮೈಲಾರಲಿಂಗ ಸ್ವಾಮಿನೂ ಸಹ ಶಿವನ ಮತ್ತೊಂದು ಅವತಾರ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಅಭಿಷೇಕಕ್ಕೆ ಕೊಟ್ಟಿದ್ವಿ. ನಾವು ಬರೋದ್ರೊಳಗಡೆ ಅಭಿಷೇಕ ಎಲ್ಲ ಮುಗಿದು ಹೋಗಿತ್ತು. ಆದರೂ ಪರವಾಗಿಲ್ಲ, ಲಾಸ್ಟಿಗೆ ಪೂಜೆ ಮಾಡ್ತಾಯಿದ್ರು.
ಏನು ಮಾಡೋಕ್ಕಾಗಲ್ಲ, ನಾನೇ ಸುಡುಗಡೆ ಹಾಕ್ಬೇಕು.
ಇದನ್ನೆಲ್ಲ ನೋಡ್ಕೊಂಡು ನೋಡ್ತಾ ಹೋಗಿ ನೀವು ಸಹ.
ಅಲ್ಲ, ಕರೆಕ್ಟಾಗಿ ಇತ್ತು ಅದು. ತಿರುಗಿದೆ, ಇದು ಬಿಸಿಲಿಗೆಲ್ಲ ಇದಾಗುತ್ತೆ ಅಂತ ಹೇಳಿ.
ಈಶ್ವರ ಮಹಾಸ್ವಾಮಿನೇ ನಮೋ ನಮಃ. ನೈವೇದ್ಯಂ ಪ್ರತಿಪಶ್ಯತಾಂ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರೆ ಆಚಮನೀಯಂ ಸಮರ್ಪಯಾಮಿ. ಜಯ ಜಯ ನಮಸ್ಕಾರ.
ಇನ್ನು ಪೂಜೆ ಎಲ್ಲ ಬೇಗ ಮುಗೀತು. ನಾವು ಇಲ್ಲಿ ಬೇಗ ಬಂದಿದ್ದರಿಂದ ಇಲ್ಲಿ ಯಾರೂ ಜನ ಅಷ್ಟೊಂದಾಗಿ ಇರಲಿಲ್ಲ. ಜನನೇ ಇಲ್ಲ ಅಂತ ಹೇಳ್ಬೋದು. ಒಂದು ಹತ್ತು ಜನ ಬಿಟ್ಟು ಇನ್ಯಾರೂ ಇರಲಿಲ್ಲ. ಇದೆಲ್ಲ ದೇವಸ್ಥಾನದ ಹೊರಗಡೆ ವ್ಯೂಸು ಹೇಗಿದೆ ಅನ್ನೋದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಒಂಬತ್ತು ಗಂಟೆಗೆ ಎಷ್ಟೊಂದು ಬಿಸಿಲಿತ್ತು ನೋಡಿ ಇವತ್ತು. ಇನ್ಮೇಲೆ ಬೇಸಿಗೆ ಶುರು ಆಯಿತು. ಬಿಸಿಲು ಎಲ್ಲ ಕಡೆ ಬಿಸಿಲು ಬಿಸಿಲು ಅಂತ ಅನ್ಬೇಕಾಗುತ್ತೆ. ಇನ್ಮೇಲೆ ಬಿಸಿಲು ಅಷ್ಟೊಂದು ಬಿಸಿಲು ಇರುತ್ತೆ ಬೆಳಿಗ್ಗೆ ಬೆಳಿಗ್ಗೆನೆ. ಇದೆಲ್ಲ ಹೊರ್ಗಡೆ ವ್ಯೂಸ್ನ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ನಾನು. ನಾನು ಈ ರೀತಿ ರೆಡಿಯಾಗಿದ್ದೆ, ಈ ಥರ ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೆ. ನೀವೆಲ್ಲ ಹೇಗೆ ಹಬ್ಬನ ಆಚರಣೆ ಮಾಡಿದ್ರಿ, ಎಲ್ಲಿ ಹೋಗಿದ್ರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದು ನೆಕ್ಸ್ಟು ಇದು ದೇವಸ್ಥಾನದ ಹೊರಗಡೆ ವ್ಯೂಸು. ಈ ಥರ ಎಂಟ್ರೆನ್ಸಲ್ಲಿ ಈ ಥರ ಗೋಪುರ ಇದೆ, ಶಿವ ಪಾರ್ವತಿ ಆ ಕಡೆ ಮತ್ತು ಈ ಕಡೆ ನಂದಿ ಇರುವಂಥದ್ದು ದೇವಸ್ಥಾನದ ಎಂಟ್ರೆನ್ಸ್ ಇದು. ನೆಕ್ಸ್ಟ್ ಇಲ್ಲಿಂದ ನಾವು ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಇನ್ನು ಮನೆ ದೇವ್ರಿಗೆ ಹೋದ್ಮೇಲೆ ಬೇರೆ ಯಾವ ದೇವಸ್ಥಾನಕ್ಕೂ ಹೋಗಬಾರ್ದು ಅಂತ ಹೇಳಿದರು. ಹಾಗಾಗಿ ಮನೆ ಮನೆಗೆ ಹೋಗಿಬಿಟ್ಟು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿದ್ವಿ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ನಂತರ ನಾವು ಮತ್ತೆ ಯಾವ ದೇವಸ್ಥಾನಕ್ಕೆ ಹೋದ್ವಿ ಅನ್ನೋದನ್ನು ಮುಂದೆ ನೋಡ್ತಾ ಹೋಗಿ.
ಇನ್ನು ನೆಕ್ಸ್ಟು ನಾವು ಬಂದಿದ್ದೆ ದೇವರಾಯನ ದುರ್ಗಕ್ಕೆ. ದೇವರಾಯನ ದುರ್ಗ ತುಮಕೂರಲ್ಲೇ ಬರುತ್ತೆ. ಇದು ತುಮಕೂರಲ್ಲಿರುವಂಥದ್ದು ದೇವರಾಯನ ದುರ್ಗ. ನೀವು ಯಾರಾದರೂ ದೇವ್ ನೋಡಿದರೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಇದು ಲಕ್ಷ್ಮೀ ನರಸಿಂಹ ನೆಲೆಯಾಗಿದ್ದಾನೆ ಇಲ್ಲಿ ಬೆಟ್ಟದ ಮೇಲೆ. ಮಹಾಲಕ್ಷ್ಮಿ ಸಮೇತ ಇಲ್ಲಿ ಲಕ್ಷ್ಮೀ ನರಸಿಂಹ ನರಸಿಂಹ ನೆಲೆಯಾಗಿದ್ದಾನೆ. ಲಕ್ಷ್ಮಿಗೆ ಉಡ್ಸಿರುವಂಥ ಸೀರೆಗಳನ್ನು ಸಹ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ರು. ಇವನ್ನ ತಗೊಂಡು ಉಟ್ಕೋತಾರೆ ಕೆಲವರು. ದೇವರ ಮೈ ಮೈ ಮೇಲೆ ಹಾಕಿರುವಂಥದ್ದು ಒಳ್ಳೆಯದಾಗುತ್ತೆ ಅಂತ ತಗೋತಿರ್ತಾರೆ. ಹಾಗಾಗಿ ಈ ದೇವಸ್ಥಾನಕ್ಕೂ ಬಂದ್ವಿ. ಇನ್ನು ಈ ದೇವಸ್ಥಾನದಲ್ಲೂ ಯಾರೂ ರಶ್ ಇರಲಿಲ್ಲ, ಜನ ಅನ್ನೋದಿರಲಿಲ್ಲ. ಯಾಕಂದರೆ ಹಬ್ಬ ಆಗಿರೋದ್ರಿಂದ ಯಾರೂ ಸಹ ಕಾಣಲಿಲ್ಲ, ಅಷ್ಟೊಂದಾಗಿರಲಿಲ್ಲ ಜನ. ಬೇರೆ ದಿನದಲ್ಲಿ ಎಷ್ಟು ರಶ್ ಇರುತ್ತೆ ಅಂದರೆ ದೇವರ ದರ್ಶನ ಮಾಡೋದಕ್ಕೂ ಆಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ನಾವು ಎಷ್ಟೋ ಸಲ ಹಾಗೆ ಬಂದು ಹೊರಗಡೆ ದರ್ಶನ ಮಾಡಿಕೊಂಡು ಹೋಗಿದ್ದೀವಿ. ಹಾಗಾಗಿ ಇವತ್ತು ತುಂಬ ಫ್ರೀಯಾಗಿ ಇತ್ತು. ಹಾಗೆ ದರ್ಶನ ಕೂಡ ಚೆನ್ನಾಗಾಯಿತು. ನೋಡ್ತಾ ಇರ್ಬೋದು, ಇಲ್ಲಿ ಒಳಗಡೆ ಸ್ವಲ್ಪ ಜನ ಇದ್ದರು. ಹಾಗೆ ಒಳಗಡೆ ಕ್ಯಾಮ್ರಾ ಅಲೋವ್ ಇರಲಿಲ್ಲ. ನೋಡಿ, ಲಕ್ಷ್ಮೀ ನರಸಿಂಹ ದೇವರು. ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಇದೆಲ್ಲ ಹೊರಗಡೆ. ನೆಕ್ಸ್ಟ್ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂಥದ್ದು ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ಮಹಾಲಕ್ಷ್ಮಿ ಅಮ್ಮನವರು ಇದ್ದಾರೆ. ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಮಹಾಲಕ್ಷ್ಮಿ ಅಮ್ಮನವರನ್ನು ಸಹ ದರ್ಶನ ಮಾಡಿಕೊಂಡ್ವಿ. ನೋಡಿ, ನೀವು ಸಹ ದರ್ಶನ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಅಮ್ಮನವರು ಒಳ್ಳೇದು ಮಾಡಲಿ ಎಲ್ರಿಗೂ ಅಂತ ಕೇಳ್ಕೊತಾ ನೆಕ್ಸ್ಟು ನಾವು ಇನ್ನು ಇಲ್ಲಿ ಆರತಿ ಇತ್ತು. ಹಾಗೆ ಆರತಿ ತಗೊಂಡು ಮಂಗಳಾರತಿನ, ಹಾಗೆ ಕುಂಕುಮ ಇತ್ತು, ಅದನ್ನು ತಗೋ ತಗೊಂಡು ಆಚೆ ಬಂದ್ವಿ. ಕೇವಲ ಒಂದು ಹತ್ತು ನಿಮಿಷದಲ್ಲಿ ಇದೆಲ್ಲ ಮುಗಿದೋಯ್ತು ದರ್ಶನ ಅನ್ನೋದು. ಇದೆಲ್ಲ ಹೊರ್ಗಡೆ ವ್ಯೂಸು ನೋಡ್ತಾ ಇರ್ಬೋದು. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೀಗೆ ನೋಡ್ತಾ ಹೋಗಿ. ಆ್ಯಂಡ್ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇದೆಲ್ಲ ನೋಡಿ ನೋಡ್ತಾ ಇರ್ಬೋದು. ಇಲ್ಲಿ ಕೋತಿಗಳು ಸಹ ಜಾಸ್ತಿ ಇದೆ ದೇವರಾಯನ ದುರ್ಗದಲ್ಲಿ. ನೆಕ್ಸ್ಟ್ ಸಂಜೆ ಇನ್ನು ಮನೆಗೆ ಹೋಗಿ ರೆಸ್ಟ್ ಮಾಡಿ ಸಂಜೆ ಇಲ್ಲಿ ನಮ್ಮನೆ ಹತ್ತಿರ ಇರುವಂಥ ದೇವಸ್ಥಾನ ಶಿವನ ದೇವಸ್ಥಾನ. ಇಲ್ಲಂತೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಆ ದೇವಸ್ಥಾನನ ಬಿಟ್ಟು ಬರೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಅಷ್ಟು ಲೈಟಿಂಗ್ಸಿಂದ ಅಲಂಕೃತ ಆಗಿತ್ತು ಈ ದೇವಸ್ಥಾನ ಅನ್ನೋದು. ಒಳಗಡೆ ಶಿವನ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ನನಗೆ, ಅಷ್ಟೊಂದು ರಶ್ ಇತ್ತು, ತೊಗೊಳಕ್ಕಾಗಲಿಲ್ಲ. ಇಲ್ಲಿ ನಾವು ಹಾಗೆ ದೂರದಿಂದ ನೋಡಿ ದರ್ಶನ ಮಾಡಿಕೊಂಡು ತುಂಬ ಹೂವಿನ ಅಲಂಕಾರದಿಂದ ಶಿವ ಅಂತೂ ತುಂಬ ಕಣ್ಣಿಗೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಇದ್ದ. ಹಾಗೆ ಇಲ್ಲಿ ಗೊಜ್ಜು ಅವಲಕ್ಕಿ ಕೊಡ್ತಾಯಿದ್ರು ಪ್ರಸಾದ, ಅದನ್ನು ಸಹ ತಗೊಂಡು ಇನ್ನು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ ತುಂಬಾ ರಶ್ ಇತ್ತು ಈ ದೇವಸ್ಥಾನದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕೃತ ಆಗಿದೆ ಈ ದೇವಸ್ಥಾನ ಅನ್ನೋದು. ಅಲ್ಲಿಂದ ಮುಗಿಸ್ಕೊಂಡು ಇನ್ನು ನಾವು ಅಮ್ಮನ ಮನೆಗೆ ಬಂದ್ವಿ. ನಮ್ಮ ಅಮ್ಮನ ಮನೆಗೆ ಬಂದು ಅಲ್ಲೇ ನಿಯರ್ ಆಗಿರೋದು ನಮ್ಮ ಅಮ್ಮನ ಮನೆಯೂ, ಹಾಗಾಗಿ ನಮ್ಮ ಅಮ್ಮನ ಮನೆಗೆ ಬಂದ್ವಿ. ಇನ್ನು ಸಂಜೆಗೆ ಬೇಕಾಗಿರುವಂಥದ್ದು ಪ್ರಸಾದನ ಮಾಡ್ಕೊತಾಯಿದ್ರು. ನೋಡ್ತಾಯಿರಿ, ನೋಡ್ತಾ ಇರ್ಬೋದು ನೋಡಿ ದೇವಸ್ಥಾನ ಹೇಗೆ ಕಾಣ್ತಿದೆ. ಮೇಲ್ಗಡೆಯಿಂದ ಕಿರಣಗಳು ಹಾಗೆ ಲೈಟಿಂಗ್ಸು ಮೇಲೆಲ್ಲ ಕಾಣಿಸ್ತಾ ಇತ್ತು. ಇನ್ನು ಇಲ್ಲಿ ಮನೆಗೆ ಬರೋಷ್ಟೊತ್ತಿಗೆ ಇಲ್ಲಿ ಗೆಣಸನ್ನು ಮರಗೆಣಸನ್ನು ಬೇಯಿಸಿದ್ರು. ಹಾಗೆ ಬೋಂಡ ಸಹ ಮಾಡ್ತಾಯಿದ್ರು ರಾತ್ರಿ ತಿನ್ನೋದಕ್ಕೆ ಫಲಾಹಾರ ಅಂತ. ಹಾಗೆ ಹೆಸರುಬೇಳೆ ಸಹ ಕಲ್ ಇಟ್ಟಿದ್ದರು, ಹೆಸರುಬೇಳೆ ಸಹ ಮಾಡಿದರು, ಮತ್ತು ತಂಬಿಟ್ಟನ್ನು ಸಹ ಮಾಡಿದ್ರು. ನಾನು ವಿಡಿಯೋ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಮಾಡಿಬಿಟ್ಟಿದ್ರು. ಹಾಗಾಗಿ ಇನ್ನು ಬಾಳೆ ಎಲೆಯಲ್ಲಿ ತಿಂತಾಯಿದ್ದೀವಿ. ಹೀಗಿತ್ತು ನಮ್ಮ ಶಿವರಾತ್ರಿ ಹಬ್ಬ. ಆ್ಯಂಡ್ ಹೀಗಿತ್ತು ನಮ್ಮ ಶಿವರಾತ್ರಿ ಹಬ್ಬ, ಈ ವರ್ಷದ ಶಿವರಾತ್ರಿ ಹಬ್ಬ. ಯಾರೆಲ್ಲ ನನ್ನ ವೀಡಿಯೋನ ಕೊನೆವರೆಗೂ ನೋಡಿದರೆ thank you so much. ಟೈ ಸಿಗ್ತೀನಿ ಮುಂದಿನ.